ನಾವು ಯಾವ ಮಕ್ಳಿಗೆ ಕ್ಷಮಾಪಣೆ ಓಪನ್ ಹೇಳಕತ್ತಿ ನೋಡ್ರಿ. ಗೌರವಯುತ ಕರ್ಕೊಂಡ್ರೆ ಹೋಗ್ತೀವಿ, ಇಲ್ಲಿಕಂದ್ರೆ ಬರೋಬ್ಬರಿ ಇವ್ರ ಅಪ್ಪ ಮಗಗೆ ಜೈಲಿಗೆ ಕಳಿಸಲಾರ್ದೆ ಬಿಡುವೇ ಇಲ್ಲ ನಾವು. ನಮಗೆ ಮುಗಿಸ್ಬೇಕತ್ತಿರಲ್ಲ ನೀವು. ನಾವು ಎದ್ರ ಸಲ ಹೋರಾಟ ಮಾಡಕ್ಕೆ ಹಿಂದೂ ನಾಯಕರೆಲ್ಲ ಮುಗಿಸಿಬಿಟ್ರಿ ನೀವು. ಕಡಿದೊಂದು ಪಳಿವಳಿಕೆ ನಾವು ಒಬ್ಬ ಉಳಿದಿದ್ದೆ, ಈಶ್ವರಪ್ಪನವರು ಹೋದರು, ಆ ಕಡೆ ಅನಂತಕುಮಾರ್ ಹೆಗಡೆ ಹೋದರು. ಇನ್ನು ಕಡಿದ ಒಂದು 4 ಗಿರಾಕಿದ್ದೆ, ನನ್ನ ಹೊರಗೆ ಹಾಕಿದ್ರು ಮೊನ್ನೆ. ಒಂದೆರಡು ಗಿರಾಕಿ ಅಡ್ಜಸ್ಟ್ಮೆಂಟ್ ಅದು ಅಲ್ಲೇ ಹಿಂಗೆ ಉದ್ದಕ್ಕೆ ದೀಡ್ ನಮಸ್ಕಾರ ಮಾಡಿ, ಅಪ್ಪಾಜಿ ಇನ್ ಮ್ಯಾಗ ನಾ ಎಂದೂ ನಿಮ್ಮ ವಿರುದ್ಧ ಮಾತಾಡೋದು ನಾಂದೆ, ನಾ ಮಾತಾಡೋನೇ ತಿಳಿದೆ. ದಿಲ್ಲಿಯವ್ರು ಕರೆದ್ರು ನನಗೆ, ನಾ ಮಾತಾಡೋನು ಏನು ಮಾಡ್ಕೋತೀನಿ ಮಾಡ್ಕೊಂಡು ನೋಡು, ವಿಚಾರ ಮಾಡಿ ಇನ್ನೊಂದು ವಾರ, ಏನು ಒಂದು ವಾರ ಅಲ್ಲ ಇವತ್ತೇ ಅನ್ನೋದಕ್ಕೆ ಉಚ್ಚಾಟನೆ ಬಂದೇ ಬಿಡ್ತಾನೆ. ಅಲ್ಲೇ ದಿಲ್ಲಿಯಾಗೆ ಇದ್ದೆ, ಏನೂ ಅಂಜಲ್ಲ ನಾನು. ಈಗಾಗಲೇ ಗುರುಗಳು ಎಲ್ಲ ಗುರುಗಳು ಹೇಳ್ಯಾರಲ್ಲ, ನಮ್ಮ ಜೋಡ ಇರ್ರಿ, ಕರ್ನಾಟಕದಲ್ಲಿ ಒಂದು ಹೊಸ ಕರ್ನಾಟಕ ನಿರ್ಮಾಣ ಮಾಡಿ ತೋರಿಸೋ ಶಕ್ತಿ ನಮಗದೆ. ನಾವು ಯಾರ್ದೋ ಬಡ ಮಕ್ಕಳು ರೊಕ್ಕ ತಿಂದು ಇವತ್ತು ನೋಡ್ರಿ KPSC ಒಳಗೆ ಏನು ನಡೆದದ? ಒಂದು ಅಸಿಸ್ಟೆಂಟ್ ಕಮಿಷನರ್ ಆಗ್ಬೇಕಾದ್ರೆ 2 ಕೋಟಿ, ಒಬ್ಬ DYSP ಆಗ್ಬೇಕಾದ್ರೆ 2 ಕೋಟಿ, ತಹಸೀಲ್ದಾರ್ ಆಗ್ಬೇಕಾದ್ರೆ 1 ಕೋಟಿ ವ್ಯಾಪಾರ ನಡೆದದ. ಒಬ್ಬ PSI ಆಗ್ಬೇಕಾದ್ರೆ 85 ಲಕ್ಷ, 1 ಕೋಟಿ. ನಾ ಹೇಳಿದೆ ವಿಧಾನಸಭೆ ಒಳಗೆ, ಇನ್ನ ಕೇಳಿದೆ ನಮ್ಮ ಯಾರ್ಲಾದ್ರ IAS ಹೋದ್ರೇನವ್ರು? ಹಾಂ ಹೋದ್ರೆ ಅವ್ರು ಕೇಳ.